Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಒಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ಕರಳೆ ಸಾಂಬಾರು ತುಂಬ ಈಸಿ ಮಾಡೋದು, ಹಾಗೆ ತುಂಬ ಚೆನ್ನಾಗಿರುತ್ತೆ ಕೂಡ. ನಾನು ದೊಡ್ಡಪ್ಪ ಮನೆಯಿಂದ ತೊಗೊಬಂದಿದ್ದು ಕರಳೆನ. ಅಲ್ಲಿ ಕಾಡು ಜಾಸ್ತಿ ಇರೋದ್ರಿಂದ ಕರಳೆ ಎಲ್ಲ ಸಿಗುತ್ತೆ. ಬಿದ್ದರೂ ಬೆಳೆಯುತ್ತಲ್ಲ, ಆ ಜಾಗದಲ್ಲಿ ಸಿಗುತ್ತೆ ಅನಿಸುತ್ತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಇದನ್ನು ತಿಂದರೆ ಹೆಲ್ತ್ ಬೆನಿಫಿಟ್ ತುಂಬಾ ಇದೆ, ಹಾಗೆ ತುಂಬ ಚೆನ್ನಾಗೂ ಕೂಡ ಇರುತ್ತೆ. ಇದನ್ನು ರಾತ್ರಿಯೇ ಚೆನ್ನಾಗಿ ಈ ಥರ ಚಾಕುನಲ್ಲಿ ಕಟ್ ಮಾಡಿ ಎತ್ತಿಟ್ಕೊಬೇಕು. ಹಾಗೆ ಮನೇಲಿ ಯಾವ ಥರ ತರಕಾರಿ ಅಥವಾ ಕಾಳುಗಳಿರ್ತವೆ ಎಲ್ಲ ನುಣಿಸಿ ಎತ್ತಿಟ್ಕೊಬೇಕು ನೈಟೇ. ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಅರಿಶಿಣ, ಹಾಗೆ ಶುಂಠಿ, ಕೊತ್ತಂಬರಿ ಎಲ್ಲನೂ ಗ್ರೈಂಡ್ ಮಾಡಿ ಎತ್ತಿಟ್ಕೊಬೇಕು. ಈ ಕಾಳುಗಳೆಲ್ಲ ರಾತ್ರಿಯೇ ನುಣಿಸಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಮನೇಲಿ ಯಾವ್ಯಾವ ಥರ ತರಕಾರಿಗಳಿದ್ದಾವೆ ಎಲ್ಲ ಥರ ತರಕಾರಿಗಳನ್ನು ಅದನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಇವಾಗ ಒಂದು ಪ್ಯಾನ್ ಅಥವಾ ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ರುಬ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಅದ್ರದ್ದು ರಾ ಸ್ಮೆಲ್ ಹೋಗೋ ತನಕ ಹಾಗೆ ಫ್ರೈ ಮಾಡ್ಕೊಬೇಕು. ಈ ರಾ ಸ್ಮೆಲ್ ಹೋಗೋ ಅಷ್ಟರ ಹೋಗೋ ಅಷ್ಟರಲ್ಲಿ ನಾವು ಕಾಳುಗಳೆಲ್ಲ ರಾತ್ರಿಯೇ ನುಣಿಸಿ ಎತ್ತಿಟ್ಕೊಂಡಿರ್ತೀವಲ್ವ, ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಬೇಕು. ನಾನು ರಾತ್ರಿಯೇ ನುಣಿಸಿ ಎತ್ತಿಟ್ಕೊಂಡಿರೋ ಕಾಳನ್ನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಇದಕ್ಕೆ ತರಕಾರಿ ಮತ್ತು ಕಾಳುಗಳ್ನ ಎಷ್ಟು ಹಾಕ್ತೀವಿ ಅಷ್ಟು ಕೂಡ ಒಳ್ಳೆಯದು, ಹಾಗೆ ತುಂಬ ಟೇಸ್ಟ್ ಕೂಡ ಚೆನ್ನಾಗೇ ಇರುತ್ತೆ. ಅದರಿಂದ ನಾನು ಎಲ್ಲ ತರಕಾರಿ ಕಾಳುಗಳೆಲ್ಲನೂ ಹಾಕ್ತಾಯಿದ್ದೀನಿ. ಕರಳೆನೂ ಕೂಡ ಅಷ್ಟೇ, ನೈಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಬೆಳಗ್ಗೆ ನೀರನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಮತ್ತೆ ನೀರಲ್ಲಿ ನುಣಿಸಿ ತೊಳೆದು ಹಾಕ್ತಾಯಿದ್ದೀನಿ. ಯಾಕಂತ ಅಂದರೆ ಬೇಯಿಸಿ ಕೂಡ ಒಬ್ಬೊಬ್ಬರು ಮಾಡ್ತಾರೆ, ಅದೇ ಬೇರೆ ಟೇಸ್ಟ್ ಇರುತ್ತೆ, ಮತ್ತು ಹೀಗೆ ಮಾಡಿದ್ರೆ ಬೇರೆ ಟೇಸ್ಟ್ ಇರುತ್ತೆ. ಇದಕ್ಕೆ ಸಬ್ಸಿಗೆ ಸೊಪ್ಪು ಕೂಡ ಹಾಕೋಬೋದು. ಇದಕ್ಕೆ ಎಷ್ಟು ತರಕಾರಿ ಮತ್ತು ಕಾಳುಗಳೆಲ್ಲ ಹಾಕ್ಕೊತೀವಿ ಅಷ್ಟು ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದರಿಂದ ನಾನು ತುಂಬ ತರಕಾರಿ ಮತ್ತು ಕಾಳು ಎಲ್ಲನೂ ಜಾಸ್ತಿ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಮುದ್ದೆಗೆ ಮತ್ತು ರೊಟ್ಟಿಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು, ಚೆನ್ನಾಗಿರುತ್ತೆ. ಹಾಗೆ ಪಲ್ಯ ಥರ ಬೇಕಿದ್ದರೂ ತಿನ್ಬೋದು, ಅಂದರೆ ಗೊಜ್ಜು ಟೈಪ್ ಮಾಡಿಕೊಂಡ್ರೆ ಹಾಗೆ ಬೇಕಿದ್ದರೂ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಎಲ್ಲರಿಗೂ ಕೂಡ ತುಂಬಾ ಇಷ್ಟ. ಇದು ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಸಿಕ್ಕೇ ಇರಲಿಲ್ಲ. ನಾನು ದೊಡ್ಡಪ್ಪ ಮನೆಗೆ ಹೋಗಿದ್ದಕ್ಕೆ ಹೆಂಗೋ ಸಿಕ್ತು, ತುಂಬ ಖುಷಿಯಾಯಿತು ತೊಗೊಬಂದಿದ್ದು. ಇನ್ನೊಂದು ಮಸಾಲಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಟೊಮೊಟೊ ಹಾಗೆ ಸ್ವಲ್ಪ ಖಾರಕ್ಕೆ ಎಷ್ಟು ಬೇಕು ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿ ಒಂದು ಮಸಾಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದನ್ನ ಚೆನ್ನಾಗಿ ಫೈನ್ ಪೇಸ್ಟಾಗಿ ರುಬ್ಬಿ ಅಂದರೆ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ. ಮೀಡಿಯಮ್ ಜಾರಲ್ಲಿ ಅರ್ಧ ಜಾರಷ್ಟು ಕಾಯಿ ಮತ್ತು ಗಸಗಸೆ, ಬಿಳಿ ಎಳ್ಳನ್ನ ಅದು ಸಪ್ರೇಟಾಗಿ ಪೇಸ್ಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ.
ಈಗ ಎರಡು ವಿಷಲ್ ಹಾಕ್ಸ್ಕೊಂಡ್ರೆ ಸಾಂಬಾರು ರೆಡಿಯಾಗುತ್ತೆ. ಅಥವಾ ಗೊಜ್ಜು ಟೈಪ್ ಬೇಕಿದ್ದರೂ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ ಮುದ್ದೆ ರೊಟ್ಟಿಗೆಲ್ಲ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you all.